ಬಿಸಿಲ ಬೇಗೆಯಿಂದ ಕಾದ ಕಾವಲಿಯಂತಾಗಿದ್ದ ಹೊಸನಗರದಲ್ಲಿ ಇಂದು ಈ ವರ್ಷದ ಮೊದಲ ಮಳೆ ಒಂದು ಗಂಟೆಗೂ ಹೆಚ್ಚು ಕಾಲ ಸುರಿದು ತಂಪೆರೆಯಿತು. ಭಾರೀ ಬಿರುಗಾಳಿ, ಗುಡುಗು ಮಿಂಚು ಸಹಿತ ಸುರಿದ ಮಳೆಯಿಂದಾಗಿ ಶನಿವಾರ ಸಂತೆಯಲ್ಲಿ ಜನರ ಓಡಾಟ ಮತ್ತು ವ್ಯಾಪಾರಕ್ಕೆ ಒಂದಿಷ್ಟು ಅಡ್ಡಿಯಾಯಿತಾದರೂ ಇಷ್ಟು ದಿನದ ಬಿಸಿಲ ಬೇಗೆ ದೂರವಾಗಿದ್ದಕ್ಕೆ ಜನರು ಸಂತಸಪಟ್ಟರು. Hosangara ಪಟ್ಟಣದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ನೂತನ ಶಿಲಾಮಯ ಕಟ್ಟಡ ಹಾಗೂ ಪುನಃ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಇಂದು ಸಂಭ್ರಮದ ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಲ್ಲಕ್ಕಿ ಉತ್ಸವ ಹೊರಟ ಸಂದರ್ಭದಲ್ಲಿ ಜೋರು ಮಳೆ ಆರಂಭವಾಯಿತಾದರೂ ಮಳೆಯ ನಡುವೆಯೂ ಹೆಂಗಸರು, ಮಕ್ಕಳು ಸೇರಿದಂತೆ ಸ್ವಾಮಿಯ ಭಕ್ತರು ದೇವರ ನಾಮಸ್ಮರಣೆ ಮಾಡುತ್ತಾ ಮಳೆಯಲ್ಲೇ ಉತ್ಸವದಲ್ಲಿ ಸಾಗಿ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಮಳೆಯಲ್ಲಿ ಪಲ್ಲಕ್ಕಿ ಉತ್ಸವ ಸಾಗುತ್ತಿದ್ದುದನ್ನು, ಮಳೆಗೆ ಅಂಜದೆ ಮಳೆಯಲ್ಲೇ ಭಕ್ತರು ಸಾಗುತ್ತಿದ್ದದ್ದನ್ನು ಜನರು ನೋಡಿ ಕಣ್ತುಂಬಿಕೊಂಡರು. ಇದ್ದಕ್ಕಿದ್ದಂತೆ ಜೋರು ಮಳೆ ಸುರಿಯಲಾರಂಭಿಸಿದ್ದರಿಂದ ಮಳೆಯ ನಿರೀಕ್ಷೆಯಲ್ಲಿಲ್ಲದ ಜನರು ಹೋಟೆಲ್ಲು, ಅಂಗಡಿ ಮಳಿಗೆಗಳೆದುರು ನಿಂತುಕೊಂಡಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಇಷ್ಟು ದಿನ ಬಿಸಿಲ ಬೇಗೆಗೆ ಸುಡುತ್ತಿದ್ದ ರಸ್ತೆಯಲ್ಲಿ ಮಳೆಗಾಲದ ಮಳೆಯೇನೋ ಎನ್ನುವಂತೆ ನೀರು ಹರಿಯುತ್ತಿದ್ದು ಬಿಸಿಲಿನ ಧಗೆಯನ್ನು ಕಡಿಮೆ ಮಾಡಿತು. ರಾಜ್ಯದ ವಿವಿಧೆಡೆ ಮಳೆ ಬರುತ್ತಿದ್ದ ಸುದ್ದಿ ಕೇಳುತ್ತಿದ್ದ, ನೋಡುತ್ತಿದ್ದ ಜನರು ನಮ್ಮೂರು ಹೊಸನಗರದಲ್ಲಿ ಮಳೆಯೇ ಇಲ್ಲವಲ್ಲ ಎಂದುಕೊಳ್ಳುತ್ತಿದ್ದಾಗ ಇಂದು ಸುಮಾರು ಒಂದು ಗಂಟೆಗೂ ಹೆಚ್ಚು ಸಮಯ ಸುರಿದ ಮಳೆ ಹೊಸನಗರಿಗರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿತು.
ನಾಳೆ ಸಂಜೆ ಬರ್ತೀನಿ ಅಂದಿದ್ದೇನೆ. ಸೀರೆ ಎಲ್ಲ ತಗೊಂಡು ನಾಳೆ ಸಂಜೆ ನಮ್ಮನೆಗೆ ಬಂದಿದ್ದೇನೆ.
News post mortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.